ಕಳಂಕರಹಿತ, ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲದಂತ ವ್ಯಕ್ತಿತ್ವವುಳ್ಳಂತ ಒಬ್ಬ ಮುಖ್ಯಮಂತ್ರಿ, ಅತಿ ಹೆಚ್ಚು ಬಜೆಟ್ಗಳನ್ನ ನೀಡಿರುವಂತ ಒಬ್ಬ ಮುಖ್ಯಮಂತ್ರಿ, ಅವರ ವಿರುದ್ಧ, ಈ 5 ಗ್ಯಾರಂಟಿಗಳ ವಿರುದ್ಧ ಈ ಒಂದು ಕೇಂದ್ರ ಸರ್ಕಾರ ಹೇಳದಂತೆ ಗವರ್ನರ್ ವರ್ತಿಸೋದನ್ನ ನಾವೆಲ್ಲರೂ ಕೂಡ ಖಂಡಿಸಿ ಇವತ್ತಿನ ದಿವಸ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ದಿವಸ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತಾ ಇದ್ದೀರಾ. ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ಒಂದು ಏನು ಸ್ಯಾಂಕ್ಷನ್ ಆರ್ಡರ್ ಅವ್ರು ನೀಡಿದ್ದಾರೆ, section 17A Prevention of Corruption Act ಅಡಿ ಏನ್ ನೀಡಿದ್ದಾರೆ ಅದೇ ತಪ್ಪು ಅಂತ ನಾವೆಲ್ಲರೂ ಕೂಡ ಹೇಳಲಿಕ್ಕೆ ಬಯಸ್ತೇವೆ. ಯಾಕೆಂತಂದ್ರೆ 17A ಅಡಿ ಯಾವುದೇ ಪ್ರೈವೇಟ್ ಪರ್ಸನ್ ನೀಡಿರುವಂತಹ ಕಂಪ್ಲೇಂಟ್ ನ ಎಂಟರ್ಟೈನ್ ಮಾಡುವಂತಹ ಒಂದು ಸನ್ನಿವೇಶವೇ ಬರೋದಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಪ್ರಸಂಗವನ್ನ ನಾನು ನ್ಯಾಯಾಲಯದಲ್ಲಿ ಚಾಲೆಂಜ್ ಮಾಡ್ತೇವೆ, ಅಲ್ಲಿ ಇದನ್ನ ಫೇಸ್ ಮಾಡಿ ನಾವು ಹೋರಾಟವನ್ನ ಮಾಡ್ತೇವೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಬಯಸ್ತಾ, ಇವತ್ತಿನ ದಿವಸ ಸುಮಾರು 138 ಜನ ಶಾಸಕರನ್ನ ಆಯ್ಕೆಯನ್ನ ಮಾಡಿ ಒಂದು ಒಳ್ಳೆ ಸರ್ಕಾರವನ್ನ ರಚನೆಯನ್ನ ಮಾಡ್ಲಿಕ್ಕೆ ನಮ್ಗೆ ಅವಕಾಶವನ್ನ ಮಾಡಿಕೊಟ್ಟು ನಮ್ಮೆಲ್ಲರ ಧೀಮಂತ ನಾಯಕರು, ದೀನ ದಲಿತರ ಆಶಾಕಿರಣ, ಸದಾಕಾಲ ಬಡವರಿಗೆ ಚಿಂತನೆಯನ್ನ ಮಾಡಿ ಅವರ ಪರವಾಗಿ ಶಾಸನಗಳನ್ನ ರಚಿಸಿ ಅವರೊಟ್ಟಿಗೆ ಸದಾಕಾಲ ನಿಂತಹ ನಾಯಕರು, ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ಇವತ್ತಿನ ದಿವಸ ಗವರ್ನರ್ನ ಉಪಯೋಗಿಸ್ಕೊಂಡು, ಗವರ್ನರ್ನ ಹುದ್ದೆಯನ್ನ ಉಪಯೋಗಿಸ್ಕೊಂಡು ಇದೇ ಕೇಂದ್ರ ಸರ್ಕಾರ, ಇದೇ ಬಿಜೆಪಿರವರು ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಅನ್ನ ನೀಡಿರೋದನ್ನ ತಾವೆಲ್ಲರೂ ಕೂಡ ನೋಡಿದೀರಾ. ಇವತ್ತಿನ ದಿವಸ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆಯನ್ನ ಪಡ್ತೇನೆ, ನೀವು ಏನು ಸ್ಯಾಂಕ್ಷನ್ ಆರ್ಡರ್ ಅನ್ನ ತಾವು ಪಾಸ್ ಮಾಡಿದೀರಾ, ತಾವು ನೀಡಿದೀರಾ, ಈ ಒಂದು ಸ್ಯಾಂಕ್ಷನ್ ಆರ್ಡರ್ ಈ ಹಿಂದೆ ಹಲವಾರು ಬಿಜೆಪಿ ನಾಯಕರುಗಳು, ಹಲವಾರು ಜೆಡಿಎಸ್ ನಾಯಕರುಗಳ ವಿರುದ್ಧವೂ ಕೂಡ ಇದೇ ರೀತಿ ಕಂಪ್ಲೇಂಟ್ ಬಂದಾಗ ತಾವು ಸ್ಯಾಂಕ್ಷನ್ ಆರ್ಡರ್ ನೀಡಿದೀರಾ ಅನ್ನೋದನ್ನ ನಾವು ಈ ದಿವಸ ಪ್ರಶ್ನೆಯನ್ನ ಮಾಡ್ತೇವೆ. ಜೊತೆಯಾಗಿ ಈಗಾಗಲೇ ಮಲ್ಟಿಪಲ್ ಎಂಕ್ವೈರೀಸ್ ಈ ಒಂದು ಅಲಿಗೇಷನ್ ವಿರುದ್ಧ ನಡೀತಾ ಇರೋದನ್ನ ನಾವೆಲ್ಲರೂ ಕೂಡ ನೋಡಿದ್ದೀರಾ. ಇಂಡಿಪೆಂಡೆಂಟ್ ಆಗಿ ಒಂದು ಜುಡಿಷಿಯಲ್ ಎಂಕ್ವೈರಿ ಕೂಡ ಫಾರ್ಮ್ ಆಗಿರೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಆದ್ರೂ ಕೂಡ ನಮ್ಮ ರಾಜ್ಯದ ರಾಜ್ಯಪಾಲರು ಏನು ಕೇಂದ್ರ ಸರ್ಕಾರ ಏನು ಬಿಜೆಪಿ ಹೇಳ್ತಿದೆ ಅದರಂತೆ ಕೈಗೊಂಬೆಯಾಗಿ ಇವತ್ತಿನ ದಿವಸ ಕೇವಲ ನಮ್ಮ ಪಕ್ಷದ ವಿರುದ್ಧ, ನಮ್ಮ ಪಕ್ಷದ ನಾಯಕರ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರವನ್ನ ಮಾಡಿ ಇವತ್ತಿನ ದಿವಸ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಒಂದು ಆರ್ಡರ್ ಅನ್ನ ಪಾಸ್ ಮಾಡಿರೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಇದನ್ನ ನಮ್ಮ ಪಕ್ಷ, ನಮ್ಮ ನಾಯಕರು, ನಮ್ಮ ತಾಲೂಕ್ನ ಎಲ್ಲ ಪಕ್ಷ ಬಾಂಧವರು ನಾವೆಲ್ಲರೂ ಕೂಡ ಸೇರಿ ಅತಿ ದೊಡ್ಡ ಪ್ರತಿಭಟನೆಯನ್ನು ಮಾಡಿ ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತೇವೆ ಅಂತ ತಮ್ಗೆ ತಿಳಿಸ್ಲಿಕ್ಕೆ ನಾವು ಬಯಸ್ತೇವೆ.
ಕೇಂದ್ರದ ರಿಮೋಟ್ ಕಂಟ್ರೋಲ್ ಆಗಿರುವ ರಾಜ್ಯಪಾಲರಿಗೆ ತೊಲಗಲಿ, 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 ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ನಮ್ಮೆಲ್ಲರ ಮೆಚ್ಚಿನ ನಾಯಕರಾದಂತಹ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಏನು ಮಾನ್ಯ ರಾಜ್ಯಪಾಲರಾದಂತ ಥಾವರ್ಚಂದ್ಗೆಹ್ಲೋಟ್ ಅವರು ಏನು ಪ್ರಾಸಿಕ್ಯೂಷನ್ ವಿರುದ್ಧವಾಗಿ ಏನ್ ನಿನ್ನೆ ಆದೇಶವನ್ನ ಮಾಡಿದರೆ, ಆ ಆದೇಶದ ವಿರುದ್ಧವಾಗಿ ಅದನ್ನ ಆದೇಶವನ್ನ ವಾಪಸ್ ಪಡಿಬೇಕು ಅನ್ನುವ ವಿಚಾರವಾಗಿ ಇವತ್ತು Karnataka ರಾಜ್ಯಾದ್ಯಂತ ಇವತ್ತು ಕೆಪಿಸಿಸಿ ಇರ್ಬೋದು, ಡಿಸಿಸಿಯಿಂದ ನೀಡಿರ್ತಕ್ಕಂಥ ನಿವೇಶನದೊಳಗೆ ಏನು ಬಿಜೆಪಿ ಮತ್ತು ಜೆಡಿಎಸ್ ವತಿಯಿಂದ ಹುನ್ನಾರ ಆಗಿದೆ, ಅದರ ವಿರುದ್ಧವಾಗಿ ಅವರು ಸಿದ್ದರಾಮಯ್ಯ ಸಾಹೇಬರೇ ಆಗ್ಲಿ, ಅವರ ಕುಟುಂಬಸ್ಥರೇ ಆಗ್ಲಿ, ಈವರೆಗೂ ಕೂಡ ಯಾವುದೇ ರೀತಿಯಾದಂತ ಒಂದು ಬೇಡಿಕೆ ಆಗ್ಲಿ ಅಥವಾ ಮೂಡಕ್ಕೆ ಬದಲಿ ನಿವೇಶನವನ್ನ ಕೇಳಿ ಅವ್ರ ಅರ್ಜಿ ನೀಡಿದವರು ಅಂತಲ್ಲ. ಸರ್ಕಾರ ಇವತ್ತು.
ಎಲ್ಲಿ ಹೋದರೆ?